ನಮಃ. ತಾಂಬೂಲಂ ಶ್ರೀಕರಂ ಭದ್ರಂ ಬ್ರಹ್ಮ ವಿಷ್ಣು ಶಿವಾತ್ಮಕಂ ಅಂತ ಹೇಳಿದೆ. ತಾಂಬೂಲದಲ್ಲಿ ಲಕ್ಷ್ಮಿಯ ಕೈ ಅಂತ ಹೇಳಿದ್ದಾರೆ. ತಾಂಬೂಲದ ಲಕ್ಷ್ಮಿ ಯಾವಾಗಲೂ ವಾಸವಾಗಿರ್ತಾಳೆ ಅಂತ ಹೇಳಿದ್ದಾರೆ. ತಾಂಬೂಲದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಇರ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ತಾಂಬೂಲ ಹೇಳುವಂಥದ್ದು ಅತ್ಯಂತ ಶ್ರೇಷ್ಠವಾದಂಥ ಒಂದು ವಸ್ತು ಅದು. ಹಾಗಾಗಿ ನಾವು ಊಟವಾದ ನಂತರದಲ್ಲಿ ತಾಂಬೂಲವನ್ನು ತಿಂತೇವೆ. ಯಾಕಾಗಿ ಅಂದರೆ ಅದು ಇರ್ತಕ್ಕಂಥದ್ದು ಜೀರ್ಣವಾದಂಥ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು ಒಂದಿದೆ. ರಕ್ತವನ್ನು ವೃದ್ಧಿಯನ್ನು ಮಾಡ್ತದೆ, ರಕ್ತವನ್ನು ಶುದ್ಧಿಯನ್ನು ಮಾಡ್ತದೆ. ಹಾಗಾಗಿ ತಾಂಬೂಲ ಹೇಳುವಂಥದ್ದು ಅತ್ಯಂತ ಶ್ರೇಷ್ಠವಾದ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಅಂಥ ತಾಂಬೂಲ ಸೇವನೆ ಮಾಡೋದ್ರಿಂದ ಎಲ್ಲ ರೀತಿಯಾದಂಥ ನಮಗೆ ವೃದ್ಧಿಯಾಗ್ತದೆ ಹೇಳುವಂಥ ದೃಷ್ಟಿಯಿಂದ ತಾಂಬೂಲಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಆ ತಾಂಬೂಲ ಹುಟ್ಟಿದ್ದು ಯಾವಾಗ ಅಂದರೆ, ದೈತ್ಯರು ದೇವತೆಗಳು ಸಮುದ್ರ ಮಥನವನ್ನು ಮಾಡಿದರು. ಸಮುದ್ರ ಮಥನವನ್ನು ಮಾಡುವಾಗ ಕಲ್ಪವೃಕ್ಷ, ಕಾಮಧೇನು ಹೇಳೋ ಎಲ್ಲ ವಸ್ತುಗಳು ಹುಟ್ಟಿದವು. ಆಗ ತೆಂಗು ಕಲ್ಪವೃಕ್ಷ, ಅಡಿಕೆ ಆ ಕಾಲದಲ್ಲಿ ಹುಟ್ಟಿದೆ ಅಂತಾಯಿತು. ಹಾಗಾಗಿ ಬಾಕಿ ಎಲ್ಲ ಬೆಳೆಗಳಂತೂ ನಮಗಿಂತ ಕೆಳಗಿರ್ತವೆ. ಜೋಳವನ್ನು ತಗೊಳ್ಳಿ, ಭತ್ತವನ್ನು ತಗೊಳ್ಳಿ, ರಾಗಿಯನ್ನು ತಗೊಳ್ಳಿ, ನಾವು ಕೆಳಮುಖವಾಗಿ ನೋಡ್ತಾ ಇರ್ತೇವೆ. ಅಡಿಕೆ ತೆಂಗು ಹಾಗಲ್ಲ, ಮೇಲ್ಮುಖವನ್ನು ನೋಡ್ತೇವೆ, ವೃದ್ಧಿಯನ್ನು ನೋಡ್ತೇವೆ ನಾವು. ಕೆಳಕೊನೆ ಬಿಡ್ತದೆ, ಮೇಲೆ ಕೊನೆ ಬಿಡ್ತದೆ. ಹಾಗಾಗಿ ಅಡಿಕೆಗೆ ಬಹಳ ಪ್ರಾಶಸ್ತ್ಯ ಬಂದಿದೆ ಅದಕ್ಕೆ. ಮತ್ತು ಇನ್ನೊಂದೇನು ಅಂತಂದರೆ, ಅಂಥ ಒಂದು ಸಮಾವೇಶ ಆ ಸಾಗರದಲ್ಲಿ ಉತ್ಪನ್ನೆಯಾಗಿದ್ದು ಈ ಸಾಗರದಲ್ಲಿ ಸಮಾವೇಶವಾಯಿತು. ಹಾಗಾಗಿ ಆ ಸಾಗರದ ಮಹಾಗಣಾಧೀಶ್ವರನಾಗಿರ್ತಕ್ಕಂಥ ಗಣಪತಿಯಲ್ಲಿ ಸಿದ್ಧಿಕಾರಕ, ಬುದ್ಧಿಕಾರಕ, ಸಮೃದ್ಧಿಕಾರಕ ಅಂತ ಹೇಳ್ತಾರೆ. ಏನೇ ನಮ್ಮ ಪರಿಹಾರಗಳಿದೆಯೋ ಎಲ್ಲವೂ ಸಹ ಸಿದ್ಧಿಯಾಗಲಿ, ವಿಘ್ನಗಳೆಲ್ಲ ನಿವಾರಣೆಯಾಗಲಿ, ಅಡೆತಡೆಗಳೆಲ್ಲ ನಿವಾರಣೆಯಾಗಲಿ, ಅಡಿಕೆ ಬಂದಿರುವಂಥದ್ದು ಎಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಡಲಿ. ಮತ್ತು ಎಲ್ಲರ ಒಂದು ಅಡಿಕೆ ಬೆಳೆಗಾರರ ಯಾರ್ಯಾರು ನಂಬ್ಕೊಂಡಿದ್ದಾರೋ, ಯಾರ್ಯಾರು ಸೇವನೆಯನ್ನು ಮಾಡ್ತಾರೋ, ಯಾರ್ಯಾರು ಅಡಿಕೆಯನ್ನು ಬೆಳೀತಾರೋ ಅವರಿಗೆಲ್ಲರಿಗೂ ಸಹ ಸಂಸಾರದಲ್ಲಿ ವೃದ್ಧಿಯನ್ನು ಕೊಟ್ಟು ಅವರೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂಥೇಳಿ ನನ್ನ ಎರಡು ಮಾತುಗಳನ್ನು ಆ ಗಣಾಧೀಶ್ವರ ಸನ್ನಿಧಿಯಲ್ಲಿ ಸಮರ್ಪಣೆ ಮಾಡ್ತೇನೆ.
ಇವತ್ತಿನ ಈ ಒಂದು ಸಮಾವೇಶ ತುಂಬ ಜನಜಾಗೃತಿಯಾಗಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನೆ ಮನಮುಟ್ಟುವಂತೆ ವ್ಯಕ್ತವಾಗಿದೆ. ಭಾಳ ಹರ್ಷ ಆಗ್ತಾಯಿದೆ. ಅದೇ ಪ್ರಕಾರವಾಗಿ ಈ ಅಡಿಕೆ ಅನ್ನುವಂಥದ್ದು ಇವತ್ತಿಂದಲ್ಲ, ಒಂದು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅಡಿಕೆ ನಮ್ಮ ಅಜ್ಜ, ನಮ್ಮ ಮುತ್ತಜ್ಜ ಎಲ್ಲರೂ ಕೂಡ ಕವಳ ಹಾಕ್ಕೊಂಡು ತೊಂಬತ್ತು ವರ್ಷ, ತೊಂಬತ್ತೈದು ವರ್ಷ ಜೀವನ ನಡೆಸಿದ್ದಾರೆ. ಈ ಅಡಿಕೆ ಅನ್ನುವಂಥದ್ದು ಬಹಳ ವಿಶೇಷವಾಗಿರುವಂತಹ ಒಂದು ಸತ್ವಗುಣವನ್ನು ಹೊಂದಿದೆ. ಹಾಗೆಯೇ ಎಲ್ಲ ರೀತಿಯಾದಂಥ ಪೂಜೆಯಲ್ಲಿ ನಾವು ತಾಂಬೂಲವನ್ನು ವಿಶೇಷವಾಗಿ ಉಪಯೋಗಿಸ್ತೇವೆ. ಅಷ್ಟೇ ಅಲ್ಲ, ಮದುವೆಯಲ್ಲೂ ಕೂಡ ತಾಂಬೂಲವನ್ನು ಇಡೀ ಭಾರತಾದ್ಯಂತ ಉಪಯೋಗಿಸ್ತೇವೆ. ಅಂತಹ ಅಡಿಕೆಗೆ ಅಡಿಕೆಯ ಮಾನಹಾನಿ ಏನಿದೆ, ಅದರ ಮಾನವನ್ನೇ ಹಾನಿ ಮಾಡುವಂತಹ ಒಂದು ಷಡ್ಯಂತ್ರ ಸಿಗರೇಟು ಮತ್ತು ಇತರ ಲಾಭಿ ಕಂಪನಿ, ಯಾಕೆಂದರೆ ಅವರಿಗೆ ದುಡ್ಡು ಮಾಡಬೇಕು ಅನ್ನುವಂತಹ ಹುಚ್ಚಿನಿಂದ ಅನೇಕರನ್ನು ಸೇರಿಸ್ಕೊಂಡು ಈ ಒಂದು ಷಡ್ಯಂತ್ರ ನಡೆದಿದೆ. ಇದಕ್ಕೆ ವಿರುದ್ಧವಾಗಿ ನಾವು ಅಡಿಕೆಗೆ ಮಾನವನ್ನು ಕಾಪಾಡಬೇಕಾಗಿದೆ. ಇಲ್ಲದೇ ಇದ್ದರೆ ಯಾರು ಅಪರಾಧ ಅಪರಾಧಿಗಳಲ್ವೋ ಅವ್ರಿಗೆ ಶಿಕ್ಷೆ ಕೊಟ್ಟಂಗೆ ಆಗ್ತದೆ. ಆ ಕಾರಣಕ್ಕಾಗಿ ಅಡಿಕೆಯನ್ನು ಸಮೃದ್ಧಗೊಳಿಸಬೇಕು, ಅದರ ಬೆಲೆಯನ್ನು ಸಮೃದ್ಧಗೊಳಿಸಬೇಕು. ರೈತರ ಜೀವನನಾಡಿ ಯಾಕೆ ಅಂತ ಕೇಳಿದರೆ ಇಪ್ಪತ್ತ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಜನ ಈ ಅಡಿಕೆಯನ್ನು ಬೆಳೆ ಬೆಳೆಗಾರರಿದ್ದಾರೆ. ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಜನ ನಮ್ಮ ಈ ಭಾಗದಲ್ಲಿ ಅಡಿಕೆಯನ್ನು ಬೆಳೀತಾರೆ. ಎಪ್ಪತ್ತೈದು ಪರ್ಸೆಂಟಷ್ಟು ನೋಡಿ, ಎಷ್ಟು ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಜನ ರೈತರಿದ್ದಾರೆ ನಮ್ಮ ದೇಶದಲ್ಲಿ. ಇಪ್ಪತ್ತೈದು ಪರ್ಸೆಂಟ್ ಜನ ಕಾರ್ಪೊರೇಟರ್ಗಳು ಜೀವನ ಮಾಡ್ತಾ ಇದ್ದಾರೆ. ಆದರೆ ಆ ಇಪ್ಪತ್ತೈದು ಪರ್ಸೆಂಟ್ ಜನ ಇಡೀ ಎಪ್ಪತ್ತೈದು ಪರ್ಸೆಂಟ್ ಜನನ ಆಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಇದು ರೈತರನ್ನು ಉಳಿಸುವಂತಹ ಒಂದು ಒಂದು ಸಮಾವೇಶ ಆಗಬೇಕು. ರೈತರನ್ನು ಉಳಿಸುವಂತಹ, ಅಡಿಕೆ ಬೆಳೆಗಾರರನ್ನು ಉಳಿಸುವಂತಹ, ಭತ್ತ ಬೆಳೆಗಾರರನ್ನು ಉಳಿಸುವಂತಹ ಒಂದು ಸಮಾವೇಶ ಆಗಬೇಕು ಅನ್ನುವಂತಹ ಹಿತದೃಷ್ಟಿಯಿಂದ ಈ ಸಭೆ ನಡೆದಿದೆ. ಇದರಿಂದ ಭಾಳ ಸಂತೋಷವಾಗಿದೆ. ಅಷ್ಟೇ ಅಲ್ಲ, ಅಡಿಕೆ ಬೆ ಅಡಿಕೆ ಅನ್ನುವಂಥದ್ದು ನಮಗೆ ಉಳಿಬೇಕು. ಅಡಿಕೆ ಅನ್ನುವಂಥದ್ದನ್ನು ನಾವು ಕಾಪಾಡಬೇಕು. ಈ ಕಾಪಾಡಿ ರೈತರಿಗೆ ಅನ್ಯಾಯವಾಗದಂತೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಈ ಮುಖಾಂತರ ವಿನಂತಿಸ್ತೇವೆ.
ಹೆಸರು ಕೃಷ್ಣಕುಮಾರ್ ಖಂಡಿಕ ಅಂತ, ಇಲ್ಲೇ ಸಾಗರ ತಾಲೂಕು ಖಂಡಿಕ ನನ್ನ ಊರು. ಭಾಳ ಖುಷಿಯಾಗ್ತಾ ಇದೆ ಈ ಸಮಾವೇಶ. ಕೇಂದ್ರ ಸರ್ಕಾರವನ್ನು ಗಮನವನ್ನು ಸೆಳೆಯುವಂಥ ಕೆಲಸ ಈ ಸಮಾವೇಶದಿಂದ ಆಗಿದೆ. ನಮ್ಮಲ್ಲಿ ಹಿಂದಿಂದನೂ ಇದೆ, ಪೂಗೀಫಲ ಸಮಾಯುಕ್ತಂ ನಾಗವಲ್ಲೇ ದಲೆವೃತಂ ಚೂರ್ಣ ಕರ್ಪೂರ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಅಂತ. ಅಂದರೆ ನಾವು ದೇವ್ರಿಗೆ ನೈವೇದ್ಯ ಮಾಡ್ತೀವಲ್ಲ, ನೈವೇದ್ಯ ಎಲ್ಲ ಆದಮೇಲೆ ಅದಕ್ಕೆ ಸಹಿತ ಅಡಿಕೆ ಯುಕ್ತವಾದ ತಾಂಬೂಲವನ್ನು ನೈವೇದ್ಯ ಮಾಡ್ತೇವೆ. ಹಾನಿಕಾರಕ ಅಂತ ಹೇಳ್ತಾರಲ್ಲ, ಹಾನಿಕಾರಕ ಆದರೆ ದೇವ್ರಿಗೆ ಹೇಗೆ ನಾವು ನೈವೇದ್ಯ ಮಾಡ್ತೇವೆ? ಇವತ್ತು ನಿಜವಾಗಿಯೂ ಹಾನಿಕಾರಕ ಅಡಿಕೆ ಅಲ್ಲ, ಉಳಿದ ನಮ್ಮ ವಸ್ತುಗಳು, ಆಹಾರ ವಸ್ತುಗಳು ಏನಿದೆ ಅದು ಹಾನಿಕಾರಕ ಆಗ್ತಾಯಿದೆ. ಅಕ್ಕಿ ಇರ್ಬೋದು, ಯಾವುದೇ ಇರ್ಬೋದು, ರಾಸಾಯನಿಕದಿಂದ ಅದು ಹಾನಿಕಾರಕ ಆಗ್ತಾಯಿದೆ ಹೊರತು ಅಡಿಕೆ ಅಲ್ಲ. ಇದೊಂದು ಷಡ್ಯಂತ್ರ ಅಂತಲೇ ಹೇಳ್ಬೋದು. ಆದ್ದರಿಂದ ಹಾನಿಕಾರಕ ಅಲ್ಲ, ದ ದಯವಿಟ್ಟು ಯಾರೂ ಭಯಪಡೋ ಅಂತ ಅವಶ್ಯಕತೆ ಇಲ್ಲ. ಎಲ್ಲರೂ ಹಾಕ್ತಾ ಇದ್ದಾರೆ ಹಾನಿಕಾರಕ ಅಂತಾರೆ, ಎಲ್ಲರೂ ತಿಂತಾ ಇದ್ದಾರೆ, ಏನಾಗಿದೆ? ಏನೂ ಆಗ್ತಾ ಇಲ್ಲ. ಇವತ್ತು ಮತ್ತೆ ಈ ಕ್ಯಾನ್ಸರ್ನಲ್ಲೂ ನಾನು ನಾನು ಕೇಳಿದ್ದು, ಯಾವ ಈ ಕ್ಯಾನ್ಸರಿಂದ ನಾವು ಅಡಿಕೆಯಿಂದ ಕ್ಯಾನ್ಸರ್ ಬರ್ತದೆ ಅಂತ ಹೇಳ್ತಾರೆ. ಅಡಿಕೆಯಿಂದ ಸೇರಿ, ಅಡಿಕೆ ಜೊತೆಗೆ ತಂಬಾಕು ಸೇರಿ ಅದರಿಂದ ಕ್ಯಾನ್ಸರ್ ಬರ್ಬೋದು ಹೊರತು ಅಡಿಕೆಯಿಂದ ಅಲ್ಲ. ಭಾಳಷ್ಟು ಜನ ಅಡಿಕೆಯನ್ನು ಇಪ್ಪತ್ತು ವರ್ಷದಿಂದನೇ ಎಲೆ ಅಡಿಕೆ ಹಾಕ್ಕೊಂಡು ಎಂಬತ್ತು ವರ್ಷದವರೆಗೂ ಎಂಬತ್ತೊಂಬತ್ತು ವರ್ಷದವರೆಗೂ ಬದುಕ್ತವ್ರು ಭಾಳ ಆರೋಗ್ಯಕರವಾಗಿ ಬದುಕ್ತವ್ರು ಭಾಳ ಜನ ಇದ್ದಾರೆ ಈ ಇದರಲ್ಲಿ, ಆಯಿತಾ. ಏನೊಂದು ಅಡಿಕೆನೋ ಏನೋ ಒಂದು ಹಾಕದೆ ಯಾ ತಾಂಬೂಲವನ್ನೇ ಸೇವನೆ ಮಾಡದಂಥವ್ರು ಮೂವತ್ತು ಮೂವತ್ತೈದು ವರ್ಷಕ್ಕೂ ಕ್ಯಾನ್ಸರ್ ಬಂದು ಸತ್ತೋದವರು ಇದ್ದಾರೆ. ಆದ್ದರಿಂದ ಇದರಿಂದ ಕ್ಯಾನ್ಸರ್ ಬರ್ತದೆ ಹೇಳೋದು ನಾವು ನೋಡಿ ಈಗ ಕಂಡಿದ್ದ ಅನುಭವ ಏನು ಅಂತಂದರೆ ಇದು ಸುಳ್ಳು ಅಂತ ಅಂತ ಅನ್ನಿಸ್ತದೆ. ದಯವಿಟ್ಟು ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅಡಿಕೆ ಬೆಳೆಗಾರರ ಹಿತರಕ್ಷಣೆಯನ್ನು ಕಾಪಾಡುವಲ್ಲಿ ತಮ್ಮ ಪ್ರಯತ್ನವನ್ನು ಮಾಡಬೇಕು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿ ಮಾಡಬೇಕು ಅಂತ ಈ ಮೂಲಕ ನಿಮ್ಮ ಮೂಲಕ ದಯವಿಟ್ಟು ಮನವಿಯನ್ನು ಮಾಡ್ಕೊಳ್ತೇನೆ. ಟೋಟಲಿ ಖುಷಿಯಾಗಿದೆ ಈ ಸಮಾರಂಭ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡನ್ನೂ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ ಅಂತ ನಾವು ಹೇಳ್ಬೋದು. ಧನ್ಯವಾದಗಳು.
ಅದು ನಮ್ಮ ಅನುಭವದಲ್ಲಂತೂ ಹಾನಿಕರ. ನಾವೀಗ ನೂರಾರು ವರ್ಷದಿಂದ ನಮ್ಮ ತಲೆತಲಾಂತರದಿಂದ ನಾವು ಅಡಿಕೆನ ಬೆಳೀತಾ ಇದ್ದೀವಿ, ತಿಂತಾ ಇದ್ದೀವಿ, ಉಪಯೋಗಿಸ್ತಾ ಇದ್ದೀವಿ. ಅಡಿಕೆ ಕೇವಲ ಕೃಷಿ ಅಲ್ಲ, ಅದು ನಮ್ಮ ಬದುಕು. ಅದು ದರ ಎಷ್ಟು ಇರಲಿ, ಏನು ಇರಲಿ, ಏನೇ ಸಮಸ್ಯೆ ಬರಲಿ, ನಾವು ಅಡಿಕೆಯನ್ನು ಬೆಳೀತಾ ಇದ್ದೇವೆ, ತಿಂತಾ ಇದ್ದೇವೆ. ಅಡಿಕೆ ಹಾನಿಕರ ಅಂತ ಅದು ದೊಡ್ಡ ಲಾಬಿ ಮುಖಾಂತರ ಆಗಿರ್ತಕ್ಕಂಥ ಒಂದು ವಿಚಾರ. ಹಾಗೆ ಅಡಿಕೆ ಹಾನಿಕರ ಅಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅಡಿಕೆಗೆ ಒಳ್ಳೆಯ ದರನೂ ಬಂದಿದೆ. ಹಾಗಾಗಿ ಅದರ ವಿಸ್ತೀರ್ಣನೂ ಕೂಡ ಜಾಸ್ತಿ ಆಗ್ತಾ ಇದೆ. ಕೇವಲ ಕರ್ನಾಟಕ ಅಂತಲ್ಲ, ತಮಿಳುನಾಡು, ಆಂಧ್ರ ಎಲ್ಲ ಪ್ರದೇಶದಲ್ಲೂ ಅಡಿಕೆ ಬೆಳೀತಾ ಇದ್ದಾರೆ. ಹಾಗಾಗಿ ಹೊಸ ಹೊಸ ಸಮಸ್ಯೆಗಳು ಸೃಷ್ಟಿಯಾಗ್ತಾ ಇದೆ. ಬೆಳೆ ಜಾಸ್ತಿ ಆಗಿದ್ದರಿಂದ ಸಹಜವಾಗಿ ದರ ಕಡಿಮೆ ಆಗ್ತದೆ. ಮತ್ತು ವಿದೇಶದಿಂದಲೂ ಕೂಡ ಅಡಿಕೆ ಬರ್ತಾ ಇರೋದು ದೊಡ್ಡ ಸಮಸ್ಯೆ ಆಗಿದೆ. ಅಲ್ಲಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಅಡಿಕೆ ಬೆಳೀತದೆ. ನಮ್ಮಲ್ಲಿ ಸ್ವಲ್ಪ ವೆಚ್ಚಗಳು ಜಾಸ್ತಿ ಆಗ್ತಾಯಿದೆ. ಮಲೆನಾಡು ಭಾಗದಲ್ಲಿ ಮಳೆ ಜಾಸ್ತಿ, ಬಿಸಿಲು ಜಾಸ್ತಿ, ಈ ಎಲ್ಲ ಕಾರಣದಿಂದ ನಮ್ಮಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ. ಆ ಈ ಇತ್ತೀಚಿನ ವರ್ಷಗಳಲ್ಲಿ ಆ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಒಂದು ವ್ಯವಸ್ಥೆಗೆ ನಾವು ಹೋಗಬೇಕು. ಅದಕ್ಕೆ ನಮ್ಮ ಅಡಿಕೆ ಬೆಳೆಗಾರರ ಸಂಘ ಮುಂಚೂಣಿಯಲ್ಲಿ ನಿಂತಿದೆ. ತಮ್ಮ ಭಾಗದಲ್ಲಿ ಅಡಿಕೆ ಸಂಸ್ಥೆಗಳು ದೊಡ್ಡ ಪ್ರಮಾಣದಲ್ಲಿದೆ. ಅಡಿಕೆ ಹಾನಿಕರ ಅಂತೂ ಅಲ್ಲ, ಯಾಕಂದರೆ ನಾವು ತಿಂತೇವೆ, ನಾನು ತಿಂತೇನೆ ಅಡಿಕೆನ. ಇದುವರೆಗೂ ನಮಗೆ ಅದರಿಂದ ಏನು ತೊಂದರೆ ಆಗಿದೆ ಹೇಳೋ ಒಂದು ಭಾವನೆ ಇಲ್ಲ. ಅದಕ್ಕೆ ಬೇರೆ ಬೇರೆ ಏನೇನೋ ಸೇರಿ ಅದು ಹಾನಿಕಾರಕ ಅಂಶ ಹೇಳೋ ಒಂದು ಇದಾಗಿದೆ. ಅದಕ್ಕೆ ವೈಜ್ಞಾನಿಕವಾದ ಒಂದು ಸಮೀಕ್ಷೆ ಆಗಬೇಕು. ಅದರ ಆದ ನಂತರ ಅದರ ಹಾನಿಕರ ಅಲ್ಲ. ಸಿಗರೇಟು ಹಾನಿಕರ, ಅದೇ ರೀತಿಯಲ್ಲಿ ಅಡಿಕೆಯನ್ನು ನಾವು ಹೋಲಿಸ್ಲಿಕ್ಕೆ ಬರೋದಿಲ್ಲ. ಅಡಿಕೆ ಹಾನಿಕರ ಅಲ್ಲ ಹೇಳಿದ್ರೆ ನಮ್ಮದು ಸ್ಪಷ್ಟ ಅಭಿಪ್ರಾಯ ಇದೆ.
ಅಡಿಕೆ ಬೆಳೆ ಸಮಸ್ಯೆಗಿಂತ ಈಗ ರೈತರು ಭಾಳ ಸಮಸ್ಯೆ ಆಗಿದೆ. ಯಾಕೆ ಅಂದರೆ ಪರಿಸರವಾದಿಗಳು ಬೆಂಗಳೂರು ಸಿಟಿ ಒಳಗೆ ಕೂತ್ಕೊಳ್ತಾರೆ, ಇಲ್ಲಿ ಪರಿಸರ ಉಳಿಸಿ ಅಂತಾರೆ. ನಾವು ಪರಿಸರ ಉಳ್ಸೋಕೆ ಹೋದರೆ ಮಂಗ, ಕಾಡ್ಕೋಣ, ಹಂದಿಯಿಂದ ನಾವು ಯಾವುದೇ ಥರದ ಸೋಮಾರಿಗಳಾಗ್ತಾ ಇದ್ದೇವೆ ಈಗ ಪ್ರಪಂಚದಲ್ಲಿ. ಮಂಗ ಈಗ ಹಿಂಗಾರ ತಿಂತಾ ಇದೆ, ಮಂಗನ್ನು ಹೊಡೆದ್ರೆ ಜೈಲಿಗೆ ಹಾಕ್ತಾ ಇದ್ದಾರೆ. ಅದಕ್ಕಿಂತ ನಾವು ಬದುಕಿರೋಕ್ಕಿಂತ ನಾವು ಲೂಟಿಕೋರರಾಗ್ಬೋದು ಅನ್ನೋ ಒಂದು ಸ್ಥಿತಿಗೆ ಬಂದಿದ್ದೇವೆ ಈಗ ಮಟ್ಟ ನಮ್ಮದು. ನೋಡಿ, ನಾವು ಸಾಯಬೇಕು ಇಲ್ಲ ದರೋಡೆಕೋರರಾಗಬೇಕು. ಮಂಗ ಹಿಂಗಾರ ತಿನ್ನುತ್ತೆ, ತರಕಾರಿ ತಿನ್ನುತ್ತೆ, ಹಂದಿ ಗದ್ದೆ ತಿನ್ನುತ್ತೆ, ಕಾಡ್ಕೋಣ ಅಡಿಕೆ ಗಿಡ ತಿನ್ನುತ್ತೆ. ಅದನ್ನು ರಕ್ಷಣೆ ಮಾಡೋಕ್ಕೆ ಹೋದರೆ ನಮ್ಮನ್ನು ತಗೊಂಡೋಗಿ ಜೈಲಿಗೆ ಹಾಕಿ ಕೂರಿಸ್ತಾರೆ. ನಾವು ಮುಂದೆ ಏನು ಮಾಡಬೇಕು ಅನ್ನೋದೇ ನಮಗೆ ತೋಚ್ತಾ ಇಲ್ಲ.
ಇದು ಸರ್ಕಾರ ಯಾವ ಥರ ಇದನ್ನು ಸ್ಪಂದಿಸ್ತಿದೆಯೋ, ನಮ್ಮನ್ನು ಸೋಮಾರಿ ಮಾಡ್ತದೋ, ಕೈ ಗನ್ ಕೊಡ್ತದೋ, ಎರಡರೊಳಗೆ ಒಂದು ಕೆಲಸ ಮಾಡಲಿ. ಇಲ್ಲ ನಮ್ಮ ದುಡಿಮೆಗೆ ನಮ್ಮನ್ನಾಗಿ ಬಿಡಬೇಕು, ಇಲ್ಲ ನಮ್ಮ ಕೈಗೆ ಗನ್ ಕೊಡಬೇಕು. ನಮ್ಗೆ ಉಳು ಉಳಿಯೋ ದಾರಿ ಅಷ್ಟು, ಇನ್ನು ಬೇರೆ ಏನಿಲ್ಲ. ಇಲ್ಲ ನಾವು ಆತ್ಮಹತ್ಯೆ ಮಾಡ್ಕೋಬೇಕು. ಆತ್ಮಹತ್ಯೆ ಮಾಡ್ಕೊಳಕ್ಕೆ ಆಯುಸ್ ಕೊಟ್ಟಿದ್ದಾನೆ ದೇವರು.
ಗನ್ ಕೊಟ್ರೆ ಅಡಿಕೆ ಉಳಿಸ್ಕೊಳಕ್ಕಾಗತ್ತಾ?
ಒಂದು ಏನೋ ಉಳಿಸ್ಕೊಳ್ತೇವೆ, ಇಲ್ಲ ದೊರಡೆ ಮಾಡಿ ಜೀವ ಇಟ್ಕೊಳ್ತೇವೆ ಲಾಸ್ಟ್ ಮೂಮೆಂಟ್.
ಓಕೆ.
ಆದರೆ ಇದರ ಯಾವುದೇ ಭಯೋತ್ಪಾದಕ ಚಟುವಟಿಕೆ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಆತ್ಮ ನೊಂದು ಮಾತಾಡ್ತಾ ಇದ್ದೆ. ಇದು ನಿಮ್ಮ ಟಿ ವಿಯವರಿಗೆ ನಮ್ಮ ಧನ್ಯವಾದಗಳು.
ನಿಮ್ಮ ಹೆಸರು?
ನಮ್ಮ ರಾಜ್ಯದಲ್ಲಿ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಅಡಿಕೆ ಬೆಳೆಗಾರರು ಈ ವರ್ಷ ಬಂದಿರೋ ರೋಗದಲ್ಲಿ ಎಲ್ಲ ಅರವತ್ತು ಪರ್ಸೆಂಟಿಗಿಂತ ಜಾಸ್ತಿ ಕಡಿಮೆ ಬೆಲೆ ಬೆಳೆ ತಗೊಂಡಿದ್ದೀವಿ. ಬದುಕು ಭಾಳ ಕಷ್ಟ ಆಗ್ಬಿಟ್ಟಿದೆ. ಈ ಸಮಾವೇಶ ಮಾಡಿ ತುಂಬ ಖುಷಿಯಾಗಿದೆ. ಇದಕ್ಕೇನಾದ್ರು ಒಂದು ಪರ್ಯಾಯ ಮಾರ್ಗ ಹುಡುಕದೇ ಇದ್ದರೆ ಈ ಭಾಗದ ಜನ ತತ್ತರಿಸೋಗ್ಬಿಡ್ತೀವಿ ನಾವು ಪೂರ್ತಿ. ಈಗ ಎಲ್ಲ ಜನಗಳು ನಮ್ಮ ಭಾಗದಲ್ಲಿ ಅಡಿಕೆ ಮೇಲೆ ಅವಲಂಬಿತವಾಗಿದ್ದೀವಿ. ಇದಕ್ಕೇನಾದ್ರು ಸರ್ಕಾರ, ಎರಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮುಂದೆ ಬಂದು ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ ಮಾಡಲಿಲ್ಲ ಅಂದರೆ ಭಾಳಷ್ಟು ಜನ, ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋದಿದ್ದಾರೆ. ಬದುಕು ಭಾಳ ಹೈರಾಣಾಗಿ ಹೋಗ್ಬಿಡುತ್ತೆ ಅನ್ನೋದ್ರಲ್ಲಿ ಒಂದು ಅನುಮಾನ ಇಲ್ಲ. ಇದು ಖಂಡಿತ ಎಲ್ಲ ಎರಡೂ ರಾಜ್ಯ ಸರ್ಕಾರಗಳು ಮತ್ತು ರಾಜ್ಯ ಕೇಂದ್ರ ಸರ್ಕಾರ ಇದು ಪರ್ಯಾಯ ವ್ಯವಸ್ಥೆ ನಮ್ಗೆ ಮಾಡಲೇಬೇಕು. ಇವತ್ತು ಮಾಡಿದ್ದು ತುಂಬ ಖುಷಿ ಇದೆ. ಮಂತ್ರಿಗಳು ಮಾತಾಡಿದ್ದು ತುಂಬ ಖುಷಿಯಾಯಿತು. ಒಳ್ಳೆಯ ರೀತಿಯಲ್ಲಿ ಆಗುತ್ತೆ ನಾನು ನಿರೀಕ್ಷೆಯಲ್ಲಿದ್ದೀವಿ. ಆಗದೇ ಇದ್ರೆ ಮಾತ್ರ ಭಾರಿ ಕಷ್ಟ ಆಗುತ್ತೆ. ಖಂಡಿತ ಇದಾಗಲಿ, ಆಗುತ್ತೆ ಅನ್ನೋದು ಪರ್ಯಾಯ.
ಪರ್ಯಾಯ ವ್ಯವಸ್ಥೆ ಏನು ಬೇಕು? ಏನು ಪರ್ಯಾಯ?
ಈಗ ಅದಕ್ಕೆ ಬೇಕಾದ ಈಗ ಎಲೆ ಚುಕ್ಕಿ ರೋಗಕ್ಕೆ ಏನಾದ್ರು ಒಂದು ಇಲ್ಲಂತ ಸಂಸ್ಕರಣೆ ಇದು ಮಾಡ್ಕೊಂಡು ಒಂದು ಔಷಧಿ ಸಿಂಪಡಿಸೋದು ಅಥವಾ ಸ ಇನ್ಸೂರೆನ್ಸ್ ಕೊಡೋದು ಬೆಳೆ ಇದಕ್ಕೆ ಅದೆಲ್ಲ ಮಾಡಿ ರೈತರಿಗೆ ಸ್ವಲ್ಪ ಪುನಶ್ಚೇತನ ಮಾಡಿ ಸಾಲ ಏನಾದ್ರು ಸಾಲ ಭಾಳ ಭಾಳ ಮಾಡ್ಕೊಂಡು ಎಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಅದಕ್ಕೆ ಪರ್ಯಾಯ ಸಾಲ ಮನ್ನಾನೋ ಇಲ್ಲ ಬಡ್ಡಿ ಮನ್ನಾನೋ ಯಾವ್ದಾದ್ರು ಒಂದು ಮಾಡಲಿಲ್ಲ ಅಂದರೆ ರೈತರ ಬದುಕು ಬರೇ ಕೃಷಿ ನಂಬ್ಕೊಂಡ್ರೆ ಕತೆ ಭಾಳ ಕೆಟ್ಟೋಗ್ಬಿಟ್ಟಿದೆ. ಶಿವಮೊಗ್ಗ ಜಿಲ್ಲೆಯಂತೂ ಭಾರಿ ಕೆಟ್ಟುಬಿಟ್ಟಿದೆ ಅನ್ನೋದನ್ನ ಹೇಳ್ತಾ ಹೇಳ್ತಿದ್ವಿ. ಎಲ್ಲ ಕಡೆನೂ ಇದೆ ರಾಜ್ಯದಲ್ಲಿ. ಆದರೆ ನಾವು ಶಿವಮೊಗ್ಗ ಜಿಲ್ಲೆಯಂತೂ ಭಾಳ ಅಡಿಕೆ ಮೇಲೆ ಡೆವಲಪ್ ಆಗಿದ್ದರಿಂದ ನಾವು ಅದರಲ್ಲೇ ಬೆಳೆಯಲೇ ಇರೋದ್ರಿಂದ ಇದು ಮಾಡಲೇಬೇಕು ಅಂತ ಕೇಳ್ಕೊಳ್ತಿದ್ದೀವಿ.
ನಿಮ್ಮ ಹೆಸರು?
ಹಲೋ, ನ ಎಲ್ರಿಗೂ ನಮಸ್ತೆ. ಇದು ಅಡಿಕೆ ಬೆಳೆಗಾರರ ಸಮಾವೇಶ ಅಂತ. ಅಡಿಕೆ ಬೆಳೆದು ಜೀವನ ಮಾಡೋದು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ತುಂಬ ಅದನ್ನೇ ಅವಲಂಬನೆ ಮಾಡ್ಕೊಂಡಿರೋದು. ಅದರಿಂದನೇ ಮಕ್ಕಳನ್ನೆಲ್ಲ ಓದಿಸಿ ಎಲ್ಲ ಮಾಡಿ ಒಂದು ಹಂತಕ್ಕೆ ತಂದಿದ್ದೀವಿ. ಇವಾಗ ಇವಾಗ ನೋಡಿದರೆ ಎಲೆ ಚುಕ್ಕಿ ರೋಗ ಬಂದು ಅದು ಅಡಿಕೆ ಗಿಡಗಳೆಲ್ಲ ಹೋಗ್ತಾ ಇದೆ. ಆಮೇಲೆ ಅಡಿಕೆ ಹಾನಿಕರ ಅಂಥೇಳಿ ಡಬ್ಲ್ಯೂ ಹೆಚ್ ಓನರು ಅವರು ಬೇರೆ ವರದಿ ಕೊಟ್ಟಿದ್ದಾರೆ. ನಾವು ಹೇಗೆ ಜೀವನ ಮಾಡೋದು ಮಲೆನಾಡೋರು? ಈಗ ಏನಾಗಿದೆ ಅಂದರೆ, ಅಡಿಕೆ ತಿಂದು ಹಾಳಾದವರು ಅಥವಾ ಸತ್ತೋದವ್ರು ಯಾರೂ ಇಲ್ಲ. ನಮ್ಮ ತಂದೆ ಎಂಬತ್ತಾರು ವರ್ಷ ಇನ್ನೂ ಇದ್ದಾರೆ, ಎಲೆ ಅಡಿಕೆ ಹಾಕ್ಕೊಂಡು ಚೆನ್ನಾಗೇ ಇದ್ದಾರೆ. ಬಟ್ ಅದು ಯಾವುದೇ ವಿಷಕಾರಿ ಅಲ್ಲ. ಅದಕ್ಕೆ ಈಗ ಸಮ ಎಲ್ಲರೂ ಒಗ್ಗಟ್ಟಾಗಿ ಸಮಾವೇಶ ಮಾಡಿ ಅದನ್ನು ತಿಳಿಸ್ಬೇಕು ಜನರಿಗೆಲ್ಲ. ಅದರಿಂದ ಮುಂದಿನ ತಲೆಮಾರಿಗೆ ಉಳಿಬೇಕು. ಅಡಿಕೆ ಅಂದರೆ ಏನು, ಪೂಜೆ ಎಲ್ಲ ಆ ಕಾಲದಿಂದಲೂ ಪೂಜೆಗೆಲ್ಲ ಬಳಸೋವಂಥದ್ದು. ಅದು ಪೂಜೆಗೆ ಬಳಸ್ತಾರೆ, ದೇವರಿಗೆ ಅರ್ಪಿತ ಆಗಿದೆ ಅಂದರೆ ಖಂಡಿತ ಅದು ವಿಷ ಆಗಲಿಕ್ಕಿಲ್ಲ, ಹೌದಾ? ಅದಕ್ಕಾಗಿ ಇದು ದೊಡ್ಡ ಸಮಾವೇಶ ತುಂಬ ಚೆನ್ನಾಗಿದೆ. ಕೇಂದ್ರ ಮಂತ್ರಿಗಳು, ರಾಜ್ಯ ಮಂತ್ರಿಗಳೆಲ್ಲ ಬಂದು ಹೋಗಿದ್ದಾರೆ. ಅವರಿಗೆಲ್ಲ ಮನವಿ ಮಾಡಿದ್ದೀವಿ, ಇದನ್ನು ಉಳಿಸ್ಬೇಕು ಬೆಳೆನ, ಅದರಿಂದ ಬದುಕು ಚೆಂದ ಆಗಬೇಕು ಅಂತ ಹೇಳಿ ನಮ್ಮ ಅನಿಸಿಕೆ.
ಕಾಲಘಟ್ಟದಲ್ಲಿ ಅಡಿಕೆ ಬೆಳೆಗಾರರ ಬೆಳೆಕ್ಕಿಂತ ನಷ್ಟನೇ ಜಾಸ್ತಿ ಆಗ್ತದೆ ಅನ್ನೋ ಒಂದು ಸಂದರ್ಭ ಬಂದಿದೆ. ಅದರಲ್ಲೂ ಎಲೆ ಚುಕ್ಕಿ ರೋಗದಲ್ಲಿ ಅಡಿಕೆ ತೋಟಗಳನ್ನು ಉಳಿಸ್ಕೊಳ್ಳೋದೇ ನಮಗೆ ಭಾರಿ ಕಷ್ಟವಾದಂಥ ಒಂದು ಪರಿಸ್ಥಿತಿ ಆಗಿರೋಂಥ ಸಂದರ್ಭ ಈ ಈ ಈ ಮನ ಈ ಸ್ಥಿತಿಯಲ್ಲಿ ಇದ್ದೀವಿ ನಾವೆಲ್ಲರೂ. ಹಾಗಾಗಿ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ಎಲೆ ಚುಕ್ಕಿ ರೋಗ ವಿಚಾರವಾಗಿ ಮತ್ತು ಏನು ಟ್ಯಾಕ್ಸೇಷನ್ ವಿಚಾರವಾಗಿ ಎಲ್ಲದರೂ ಗಮನ ಹರಿಸಿ ರೈತರನ್ನು ಸ್ವಲ್ಪನಾರು ಉಳಿಸುವಂಥ ಕೆಲಸಗಳನ್ನು ಸರ್ಕಾರಗಳು ಮಾಡುವಂತೆ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲರಿಗೂ ವಿನಂತಿಸ್ತಾ, ಇವತ್ತು ಶಿವರಾಜ್ ಸಿಂಗ್ ಚೌಹಾಣ್ ಅವ್ರು ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅವರ ಆಶ್ವಾಸನೆ, ಅವ್ರು ಮಾಡಿದ ರೀತಿ, ಅವರು ಅವ್ರು ಮಾತಾಡಿದ ರೀತಿ ಧಾಟಿಯಲ್ಲಿ ನಮಗೊಂದು ವಿಶ್ವಾಸ ಇದೆ. ಅದನ್ನೆಲ್ಲದನ್ನೂ ಕೂಡ ಬಹುಪಾಲು ಈಡೇರಿಸ್ತಾರೆ ಅನ್ನೋ ವಿಶ್ವಾಸ ಇದೆ. ಆ ವಿಶ್ವಾಸದಲ್ಲೇ ನಾವೆಲ್ಲರೂ ಇದ್ದೀವಿ. ಮುಂದಿನ ದಿನಗಳು ಒಳ್ಳೆಯ ದಿವಸಗಳು ಬರುತ್ತೆ ಅನ್ನೋದು ಕಾದು ನೋಡ್ತಾ ಇದ್ವಿ ಎಲ್ಲ ರೈತರು.